ರೂಪದ ಶಕ್ತಿ ಗಣಿಮಣಿದು ಮಹಾಮಹಿಮ ಈ ಭಾಗದ ನಡೆದಾಡುವ ದೇವರಾಗಿರ್ತಕ್ಕಂಥ ಪರಮ ಪೂಜ್ಯರಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಶ್ರೀಮಠದ ಸದ್ಭಕ್ತವೃಂದವರನ್ನು ವೈದ್ಯರನ್ನು ಕೂಡ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ.
ನಂಬಿದ ಜನರಿಗೆ ಬೆಂಬಲನಾಗಿ ಹಂಬಲಿಸಿದ ಫಲ ತುಂಬಿ ತುಂಬಿ ಕೊಡುವೋರನ್ನ ನಂಬಿ ಕೆಟ್ಟವರಿಲ್ಲವೂ ಪಡೆದ ಲಲನೆಗೆ ಸ್ವನೆಗೆ ಸ್ವರದಿಂದ ಹುಲಿನ ಗರ್ಭದಿ ದಿವ್ಯ ಕರೆದೊಯ್ಯಲು ಸತ್ತ ದ್ವಿಜನ ತಾನು ಮತ್ತೆ ಧರೆಗೆ ಆದುದರಿಂದ ಘಟನಾ ಕಾರ್ಯ ಘಟನಾ ಮಾಡುವ ನಮ್ಮ ಘಟನಾ ಘಟನಾ ಮಾಡುವ ನಮ್ಮ.
ॐ नमामि धन्वन्तरिमादिदेव पादपद्मं लोकेशनं धातारमीशं तारं वन्दे पीयूषदायकं। सर्वे सर्वे सन्तु निरामयः। ॐ शान्ति शान्ति शान्ति।
ಆರೋಗ್ಯ ಚೆನ್ನಾಗಿದ್ರೆ ಮಾತ್ರ ನಾವು ಬೇರೆ ಭಾಗ್ಯಗಳು ಮತ್ತೆ ಯೋಗಗಳನ್ನು ನಾವು ಅನುಭವಿಸ್ಲಿಕ್ಕೆ ಸಾಧ್ಯ. ರೋಗ ಬರೋದಕ್ಕಿಂತ ಮುಂಚೆನೆ ಅದನ್ನ ಬರ್ಲಿಲ್ದಂಗೆ ನೋಡ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್. ಹಾಗಾಗಿ ಚಿಕಿತ್ಸೆಗಿಂತ ರೋಗ ತಡೆಗಟ್ಟುವಿಕೆ ಉತ್ತಮ ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಅನೇಕ ರೋಗಗಳು ಪ್ರಾಥಮಿಕ ಹಂತದಲ್ಲೇ ಯಾವ ರೀತಿ ಪ್ರಿವೆಂಟ್ ಐವೆಲ್ ಆರೋಗ್ಯ ಏನು ಆಯುರ್ವೇದ ಔಷಧ ಕೇಂದ್ರದಲ್ಲಿ ಜನಗಳಿಗೆ ಅತಿ ಕಡಿಮೆ ಬೆಲೆಯೊಳಗೆ ನಮ್ಮ ಆಯುರ್ವೇದ ಔಷಧಿಗಳು ಸಿಗ್ತಕ್ಕಂತಹ ಮೂಲಕ ಆಯುರ್ವೇದ ಆಯುಷ್ಯವನ್ನ ವೃದ್ಧಿಸುವ ಜ್ಞಾನವೇ ಆಯುರ್ವೇದ ಅಂತ ಹೇಳ್ತೀವಿ. ಇವತ್ತು ವೈದ್ಯಕೀಯ ಪದ್ಧತಿ ನಾವು ಆಧುನಿಕವನ್ನ ನಾವೇ ಮರೆತುಬಿಟ್ಟಿದ್ದೀವಿ. ಸೊ ಹಿಂದೆ ಗಾದೆ ಇತ್ತು, ನಮ್ಮ ಅಂಗೈಯಲ್ಲಿ ಆರೋಗ್ಯ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ ಹೇಳಿ. ಇವತ್ತೇನಾಗ್ಬಿಟ್ಟಿದೆ, ಊಟ ಬಲ್ಲವನಿಗೆ ರೋಗವಿಲ್ಲ, ಊಟ ಮಾಡೋದೇ ಮರ್ತು ಬಿಟ್ಟಿದ್ದೀವಿ ನೆಟ್ಟಿಗೆ.
ಇನ್ನು ರೋಗ ನಾವು ಬರೀ ಫಿಟ್ನೆಸ್ ಮೇಂಟೈನ್ ಮಾಡಿದ್ರೆ ಇವತ್ತು ನಾವು ಗಟ್ಟಿಮುಟ್ಟಾಗಿ ಆರೋಗ್ಯವಾಗಿರ್ತೀವಿ ಅಂತ ಇಲ್ಲ. ಇಲ್ಲಿ ಏನೋ ಸಮಥಿಂಗ್ ಮಿಸ್ ಆಗಿದೆ ಅಂತ ಹೇಳಿ ನನಗೆ ಬಹಳ ತೀವ್ರತರವಾದ ಒಂದು ಆಲೋಚನೆ. ಪೌಷ್ಟಿಕವಾದ ಆಹಾರಗಳು ಕೆಲವು ಯಾವುದಕ್ಕೂ ಕೊರತೆ ಇರಲಿಲ್ಲ. ಮತ್ತು ನಾವೇನು ಮಾಡಿದ್ವಿ, ಪೌಷ್ಟಿಕ ಆಹಾರಕ್ಕೆ ಒತ್ತು ಇದೆ. ನಮ್ಮ ದೇಹದ ಒಳಗೇನೆ ರೋಗ ಬರ್ಲಿಲ್ದಂಗೆ ಪ್ರಿವೆಂಟ್ ಹೆಂಗಾಗ್ಬೇಕು ಅವ್ರಿಗೆ ಗೊತ್ತಿರಲಿಲ್ಲ. ಬಟ್ ಅದೇ ನಮ್ಮ ಅಜ್ಜಿ, ನಮ್ಮ ಅಮ್ಮ ಅವರಿಗೆಲ್ಲ ಒಂದು ಲವಂಗ ಆಗಲಿ, ಚಕ್ಕೆ ಆಗಲಿ, ಚಕ್ರಮುಗ್ಗ ಆಗಲಿ, ಇವೆಲ್ಲ ಯಾವ ಪ್ರಮಾಣದಲ್ಲಿ ನಮ್ಮ ದೇಹಕ್ಕೆ ಸೇರಬೇಕು, ಅದ್ರ ಮೂಲಕ ಒಂದು ಔಷಧಿಯುಕ್ತ ಜೀವಸತ್ವಗಳ ಆಹಾರ ನಾವು ಯಾವ ರೀತಿ ತಗೋಬೇಕು ಅನ್ನೋದು ಅವ್ರಿಗೆ ಗೊತ್ತಿತ್ತು. ಬಟ್ ಅದು ನಾವು ತಿಳ್ಕೊಂಡಿಲ್ಲ, ಅದು ನಾವು ನಮ್ಮ ಮಕ್ಕಳಿಗೆ ತಿಳಿಸ್ತಾ ಇಲ್ಲ. ಹಾಗಾಗಿ ಇವತ್ತು ನಮ್ಮ ಏನು ದೈನಂದಿನ ಒಂದು ಚಟುವಟಿಕೆ ಒಳಗೆ ನಾವು ಪುನೀತ್ ರಾಜ್ಕುಮಾರ್ ಅಥವಾ ಬೇರೆ ಯಾವುದೇ ಹಾರ್ಟ್ ಅಟ್ಯಾಕ್ ಕೇಸ್ಗಳನ್ನ ನೀವು ಇವತ್ತು ತಗೊಂಡ್ರಿ ಅಂತ ಅಂದ್ರೆ, ನಾವು ಮರ್ತಿರ್ತಕ್ಕಂತಹ ನಮ್ಮ ದೇಹದ ರಕ್ಷಣಾ ವ್ಯವಸ್ಥೆ, ಡಿಫೆನ್ಸಿವ್ ಮೆಕ್ಯಾನಿಸಮ್ ಅಂತ ನಾವೇನಂತೀವಿ, ಅದಕ್ಕೆ ಬೇಕಾಗಿರ್ತಕ್ಕಂತಹ ಪೂರಕ ಔಷಧಯುಕ್ತ ಜೀವಸತ್ವಗಳ ಒಂದು ನಮ್ಮ ಸೇವನೆ ಒಳಗೆ ಅಥವಾ ನಮ್ಮ ಆಹಾರ ಪದ್ಧತಿ ಒಳಗೆ ಇಲ್ಲದೆ ಇರತಕ್ಕಂಥದ್ದು. ಲೈಫು, ಪ್ರೆಷರು, ಟೆನ್ಷನ್ನು, ಸ್ಟ್ರೆಸ್ ಇದ್ರೊಳಗೆ ಬದುಕ್ತಾ ಇದ್ದೀವಿ. ಈ ಬದುಕೋದ್ರಿಂದ ಏನಾಗ್ತಾ ಇದೆ ಅಂದ್ರೆ ನಮ್ಮ ದೇಹಕ್ಕೆ ಬೇಕಾದಂತಹ ಆಮ್ಲಜನಕದ ಪೂರಕ ಪ್ರಮಾಣ.
ಪುರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಮುನಿರಾಮಣ್ಣವರು ಉದ್ಘಾಟನೆ ನುಡಿಯನ್ನು ಆಡಬೇಕಾಗಿ ಮಾನ್ಯರಲ್ಲಿ ವಿನಂತಿ.
ಧನ್ವಂತರಿ ಆರಾಧ್ಯ ದೈವ ಈ ಭಾಗದ ಮಾಧ್ಯಮದವರು, ಪತ್ರಿಕಣ್ಣವರೇ, ಏನು ಐವೆಲ್ ಆಯುರ್ವೇದಿಕ್ ಕೇಂದ್ರದ ಇವತ್ತೇನು ನನ್ನನ್ನು ಕರೆಸಿ ಎಲ್ಲ ಈ ಆಯುರ್ವೇದಿಕ್ ಔಷಧಿಗಳನ್ನು ನಲ್ವತ್ತು ಪರ್ಸೆಂಟಲ್ಲಿ ನಿಮಗೆ ಅನುವು ಮಾಡಿ ಕೊಡ್ತಾ ಇದ್ದಾರೆ. ಲೋಬನ್ ಹಾಕಿದ ಕೂಡಲೇ ಮನೆಯಲ್ಲೆಲ್ಲ ಕ್ರಿಮಿ ಕೀಟಗಳೆಲ್ಲ ಹೊರಗೆ ಹೋಗ್ಬಿಡ್ತಾವೆ. ಯಾಕೆ ಹೋಗ್ತಾವ ಅಂದ್ರೆ ಅದರಲ್ಲಿ ಯಾವ ಮನ್ ನಮ್ಮ ಮನುಷ್ಯನಲ್ಲಿ ಏನಾದ್ರು ಬಾಡಿ ಡಿಸೀಸ್ ಇದ್ರಿಗಿನ ಹೆಂಗ್ ನಡೀತೈತೆ ಎಲ್ಲ ಕೇಳ್ತಾರೆ. ಕೇಳಿದ್ಮೇಲೆ ಅವ್ರು ಟ್ರೀಟ್ಮೆಂಟ್ ಕೊಡ್ತಾರೆ. ಅದೇ ಅಪ್ಪರ ಹತ್ರ ಆಗ್ಲಿ, ಮೊದಲೆಲ್ಲ ಸಾಧು ಸಂತರ ಹತ್ರ ಹೋಗಿ ಹಿಂಗ್ ಕೈ ಹಿಡ್ಕಂತಿದ್ರ ಏನಾಯ್ತಂದ್ರೆ, ಏ ನಿನಗೆಲ್ಲ ಗುಡ್ ನ್ಯೂಸ್ ಐತೆ ಹೋಗ್ಲೇ, ನಿಮ್ಮ ಸೊಸೆ ಮೊಮ್ಮಗಳು ಮೊಮ್ಮಗ ಮೊಮ್ಮಗಳು ಬರ್ತಾರಂತ ಬರೀ ಕೈ ಹಿಡ್ಕೊಂಡು ಹೇಳಿ.
ಆದರೆ ವೇದಿಕೆ ಮೇಲಿರುವಂಥ ಅತಿಥಿ ಗಣ್ಯರೇ,
ಮೊದಲೆಲ್ಲ ಬುದ್ಧಿ ನಾವು ಮೊನ್ನೆ ಸಿಕ್ಕಿಂಗ್ ಹೋಗಿದ್ವಿ. ಸಿಕ್ಕಿಂಗ್ ಹೋದಾಗ ಚೈನಾ ಬಾರ್ಡರ್ ಹೋದ್ನಾಗ ನನಗೆ ನಮ್ಮ ರಾಜೇಶ್ ಬ್ಯಾಡಿಗೆ ಉಸಿರಾಟದ್ದು ಪ್ರಾಬ್ಲಮ್.
ಆಯುರ್ವೇದ ವಿಚಾರದಲ್ಲಿ ಭಾಳಷ್ಟು ನಾವು ಹಿಂದುಳಿದಿದ್ದೀವಿ. ನಮ್ಮ ದೇಶದ ಸಂಸ್ಕೃತಿ ಮತ್ತು ಸಂಸ್ಕಾರ ಎಲ್ಲಿದೆ ಅಂದರೆ ಆಯುರ್ವೇದ. ಅದು ಬಿಟ್ಟು ನಮ್ಮದು ಅಲಿಯೋಪತಿನೋ ಹೋಮಿಯೋಪತಿನೋ ಈ ಟೈಪ್ ಒಂದು ಗಡವು ಹೋಗ್ಬಿಡುತ್ತೆ. ನನಗೆ ನಮ್ಮ ನಾವು ಒಂದು ಸ್ವಲ್ಪ ಅಡಿಕ್ಟ್ ಆದರೆ ನಮ್ಮ ಜೀವನದಲ್ಲಿ.
ಮಾಡಿಸ್ಬಿಟ್ಟು ಟೆಸ್ಟ್, ಈ ಟೆಸ್ಟ್, ಈ ಟೆಸ್ಟ್ ಅಂತೇಳಿ ಎಲ್ಲ ಒಂದು ಐದು ಸಾವಿರ ರೂಪಾಯಿ.
ಇಲ್ಲಿ ಇಲ್ಲಿವರೆಗೆ ತನಕ ಯಾವುದೇ ನನಗೆ ರೋಗ ರುಜಿನಗಳು ಬಂದಿಲ್ಲ. ಖಾಲಿ ಹೊಟ್ಟೆಯಲ್ಲಿ ಅದನ್ನು ಕುಡೀರಿ, ಆಮೇಲೆ ನಿಮ್ಮ ಆರೋಗ್ಯ ದಮ್ಮಾಗಿರ್ಬೋದು, ಕೆಮ್ಮಾಗಿರ್ಬೋದು, ಏನಾಗಿರಲಿ ಅದರಿಂದ ಬಹಳಷ್ಟು ನಿವಾರಣೆ ಆಗ್ತದೆ. ಕಣ್ ಕಣ್ ಕರೋನಾ ಅಟ್ಯಾಕ್ ಆಗಿ ಒಂದು ವಾರ ಹತ್ತು ದಿವಸ ಆಯುರ್ವೇದ ಅಂತಕ್ಕಂಥದ್ದು ಇವ್ರೇನು ಹೇಳಿದ್ರು, ನಮ್ಮ ಡಾಕ್ಟರ್ ಹೇಳಿದ್ರಲ್ಲ, ಸುಮಾರು ಕಶ್ಯಪ ಮುನಿ ರೋಗ ಬರೋದಕ್ಕಿಂತ ಮುಂಚೆ ಜಂಕ್ ಫುಡ್ ತಿನ್ನೋದ್ರಿಂದ ನಮ್ಮಲ್ಲಿ ಬೊಜ್ಜು ಜಾಸ್ತಿ ಬರ್ತಾ ಇದೆ ನಮ್ಮ ಜನಗಳಿಗೆ. ಫಾಸ್ಟ್ ಫುಡ್, ಜಂಕ್ ಫುಡ್ ಹೋಗೋದು, ಬೇ ಅದೇನದು.
ವಿಶೇಷ ಏನು ಅಂದ್ರೆ ಹಗರಿ ತುಂಬಾ ಕಡಿಮೆ ಇದೆ. ಇದಕ್ಕೆ ಕಾರಣ ಒಂದು ತಾಲೂಕು ಆಸ್ಪತ್ರೆ ಇಲ್ಲದೆ ಇರೋದು ಇರಬಹುದು. ಬೇರೆ ಎಲ್ಲಾ ತಾಲೂಕಲ್ಲೂ ಆಯುರ್ವೇದ ಚಿಕಿತ್ಸಾಲಯಗಳಿದೆ, ಬಟ್ ನಮ್ಮ ತಾಲೂಕಲ್ಲಿ ಇಲ್ಲ. ಅದ್ರ ಬಗ್ಗೆ ಇದೆ. ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ ಆತುರಸ್ಯ ವಿಕಾರ ಪ್ರಶಮನಂ ಎನ್ನುವುದೇ ಆಯುರ್ವೇದದ ಉದ್ದೇಶ. ಇಲ್ಲಿ ಬಿ ಪಿ ಶುಗರ್ ಟೆಸ್ಟ್ ಮಾಡ್ಕೊಳ್ಳೋ ಇಲ್ಲಿ ನಾವು ಶಾರೀರಿಕ ಇಂದು ನಮ್ಮ ಮನೆಗಳಲ್ಲಿ ನಾವು ಮಾಡಿಕೊಂಡಿರುವಂತಹ ದಿನಚರಿಗಳಲ್ಲಿ, ಅಂದ್ರೆ ಒಂದು ದಿನದಲ್ಲಿ ಬೆಳಗಿನಿಂದ ರಾತ್ರಿವರೆಗೂ ನಾವು ಯಾವೆಲ್ಲಾ ತಪ್ಪುಗಳನ್ನ ಮಾಡ್ತಾ ಇದ್ದೀವಿ. ಫೇಸ್ಬುಕ್ ತಗೊಂಡ್ರೆ ನಿಮಗೆ ಏನೂ ಆಗಲ್ಲ, ಆರೋಗ್ಯ ವೃದ್ಧಿ ಆಗತ್ತೆ, ಆ ತರದ್ದೆಲ್ಲ. ಆದ್ರೆ ಆಯುರ್ವೇದದ ಮುಖ್ಯ ಉದ್ದೇಶವನ್ನ ನಾನು ನಿಮ್ಮ ಹತ್ರ ಹಂಚ್ಕೊಳಕ್ ಎರಡ್ ಮಾತಲ್ಲಿ ಇಷ್ಟಪಡ್ತೀನಿ. ಏನು ಅಂದ್ರೆ, ಪ್ರತಿಯೊಬ್ಬ ವ್ಯಕ್ತಿನೂ ಒಬ್ಬ ರೋಗಿಯನ್ನಾಗೆ ನೋಡುವಂತದ್ದು ಆಯುರ್ವೇದ. ಈಗ ನನಗೆ ಸರಿ ಹೋಗಿರುವಂತ ಔಷಧ ಇವರಿಗೆ ಸರಿ ಆಗದೆ ಇರ್ಬೋದು, ಇವರಿಗೆ ಸರಿ ಹೋಗೋದು ಇವರಿಗೆ ಸರಿ ಆಗದೆ ಇರ್ಬೋದು. ಹಾಗಾಗಿ ಈ ಯೂಟ್ಯೂಬ್ ಗಳಲ್ಲಿ ಫೇಸ್ ಇದೆ, ಆರೋಗ್ಯದ ಆಯುರ್ವೇದದ ಹೆಸರನ್ನ ಯಾರು ಹಾಳು ಮಾಡ್ಬೇಡಿ. ದಯವಿಟ್ಟು ಆಯುರ್ವೇದ ವೈದ್ಯರನ್ನೇ ಸಂಪರ್ಕ ಪಡಿಸ್ಬಿಟ್ಟು ಅದಕ್ಕೆ ನವಮಿ ತಿಂಗಳು ಬಂದ್ರೆ ಅದು ಬೇರೆ ಆಹಾರ ಪದ್ಧತಿಗಳು ಮೊದ್ಲಿ ನಮ್ಮಲ್ಲಿ ಇತ್ತು. ಆ ಎಲ್ಲಾ ಆಚರಣೆಗಳನ್ನು ಮಾಡಿಕೊಳ್ತಾ ಇದ್ರೆ ಮಾತ್ರ ನಾವು ಸ್ವಾಸ್ಥ್ಯ ರಕ್ಷಣೆಯನ್ನ ಮಾಡೋದರ ಜ್ಞಾನವನ್ನ ನಿಮ್ಮಲ್ಲಿ ಇಟ್ಕೊಂಡು ಆಯುರ್ವೇದವನ್ನ ದಯವಿಟ್ಟು ಆಯುರ್ವೇದ.
ಸಂಪೂರ್ಣವಾದ ಒಂದು ಪರಿಪೂರ್ಣವಾದ ದೇಹದಲ್ಲಿ ವಯಸ್ಸು ಆದಾದಂಗೆ ಆದಾದಂಗೆ ನೈಟ್ರಿಕ್ ಆಕ್ಸೈಡ್ ಅನ್ನೋ ಒಂದು ನಮ್ಮ ಚೆಕ್ ತೋರಿಸಿದ್ದಾರೆ. ಬಟ್ ನಾವು ಮರ್ತ್ಬಿಟ್ಟಿದ್ವಿ. ನಮ್ಮ ನಾವು ಎಷ್ಟು ಸಲ ಉಸಿರಾಡ್ಬೇಕನ್ನೋದೇ ನಮಗೆ ಗೊತ್ತಿಲ್ಲ, ನಾವು ಹೆಂಗ್ ಉಸಿರಾಡ್ತಿದೀವಿ ಅನ್ನೋದು ನಮಗೆ ಗೊತ್ತಿಲ್ಲ. ಸೊ ಈ ಉಸಿರಾಟ ಕ್ರಿಯೆ ಅನ್ನೋದು ವ್ಯತ್ಯಯ ಆಯ್ತು ಅಂತ ಅಂದ್ರೆ ಅದರಿಂದ ಸಹ ರಕ್ತದ ಒತ್ತಡ, ರಕ್ತದ ಒತ್ತಡ ಎಲ್ಲರಿಗೂ ಬೇಕೇ ಬೇಕು, ಅಧಿಕ ರಕ್ತದ ಒತ್ತಡ ಆಯ್ತಾ. ಸೊ ನಮ್ಮ ಹೃದಯ ಎಪ್ಪತ್ ಈ ಏನ್ ಕೆಲಸ ಮಾಡತ್ತೆ ಅರಳಿ ಎಲೆ, ಬಿಲ್ವದ ಎಲೆ ನಮ್ಮ ಹೃದಯದಲ್ಲಿ ಇರ್ತಕ್ಕಂತಹ ವಿಷ ಕಣಗಳು ಹೊರಗಡೆ ಹಾಕತ್ತೆ. ಆ ಜೀವಕೋಶಗಳ ಏನು ಹೃದಯದಲ್ಲಿರ್ತಕ್ಕಂಥ ಮೆದುಳಿನಲ್ಲಿರ್ತಕ್ಕಂಥ ಜೀವಕೋಶಗಳಿಗೆ ಪುಷ್ಟಿ ಪೌಷ್ಟಿ ಚೈತನ್ಯ ಕೊಡತ್ತೆ. ಆಯುರ್ವೇದ ಚೈತನ್ಯ ಕೊಡತ್ತೆ ಪ್ರತಿ ತಿಂಗಳು. ಅದರ ಮಾನಿಟ್ರಿಂಗ್ ನಾನು ಹೋದ್ಸಲ ಬಿ ಪಿ ಚೆಕ್ ಮಾಡ್ತಿದ್ದೆ, ಎಷ್ಟಿತ್ತು ಗೊತ್ತಿರಲ್ಲ, ರೆಕಾರ್ಡ್ ಏನಾರ ಇಟ್ಕೊಂಡಿರ್ತೀವಿ ಇಟ್ಟಿರಲ್ಲ. ಸೊ ಹಾಗಾಗಿ ಸೊ ನಮ್ಮ ಏನೋ ಬಿ ಪಿಗೆ ಬೇಕಾದಂತಹ ನಮ್ಮ ಇದರಲ್ಲಿ ಬಿ ಪಿ ಕೆ ಒಳಗೆ ನಮ್ಮ ಡಾಕ್ಟರ್ ಇರ್ತಾರೆ, ಟ್ರೀಟ್ಮೆಂಟ್ ಕೊಡ್ತಾರೆ. ಹದಿನೈದು ಎಂ ಎಂ ಕಿಡ್ನಿ ಸ್ಟೋನ್ ಇದ್ರು ಸಹ ಇಪ್ಪತ್ತು ದಿವಸದೊಳಗೆ ಗುಣ ಆಗುತ್ತೆ. ಇದು ಅಂಗುಷ್ಟದವರೆಗೆ ಇರ್ತಕ್ಕಂತಹ ಅನೇಕ ಚರ್ಮ ವ್ಯಾಧಿ ಕಾಯಿಲೆಗಳಿಗೆ ಸಹ ಇಲ್ಲಿ.
ಇರ್ತಕ್ಕಂಥ ಪೂಜ್ಯರು ಗಣ್ಯಮಾನ್ಯರು ಅದಕ್ಕೆ ಚಾಲನೆ ಕೊಡಬೇಕು. ನಮ್ಮ ಡಾಕ್ಟರ್ ಆಗಿರ್ತಕ್ಕಂಥ ಶ್ರೀಮತಿ ಶ್ವೇತಾ ಅವರ ಮಗಳು ಕರ್ಕೊಂಬರ್ಬೇಕು. ಆ.
ನಂದಿಪುರ ಪೂಜ್ಯ ಸ್ವಾಮೀಜಿಯವರ ಪಾದಕ್ಕೆ ನಮಸ್ಕರಿಸುತ್ತಾ, ಈ ಬ್ಯಾಂಕಿನ ಆವರಣದಲ್ಲಿ ಐವೆಲ್ ಆಯುರ್ವೇದ ಔಷಧಿ ಕೇಂದ್ರದ ಈ ಉದ್ಘಾಟನಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ನಂದಿಪುರದ ಮಹಾಸ್ವಾಮಿಗಳ ಪಾದಕ್ಕೆ ನಮಸ್ಕರಿಸುತ್ತಾ, ಹಾಗೆಯೇ ವೇದಿಕೆ ಮೇಲೆ ಗಣ್ಯ ಮಾ ಉಪಸ್ಥಿತಕ್ಕಂಥ ಗಣ್ಯಮಾನ್ಯರೇ ಹಾಗೂ ಈ ಸ್ಥಳೀಯವಾಗಿರ್ತಕ್ಕಂಥ ನಾಟಿ ವೈದ್ಯರೇ ಹಾಗೂ I will well Ayurveda ಕೇಂದ್ರದ ಎಲ್ಲ ಡಾಕ್ಟರ್ ಆದಿಯಾಗಿ ಎಲ್ಲ ಪದಾಧಿಕಾರಿಗಳೇ ಹಾಗೂ ಪೂಜ್ಯರ ಅಭಿಮಾನಿಗಳೇ ಮತ್ತು ಭಕ್ತಾದಿಗಳೇ, ಇದು ಭಾರತದಲ್ಲಿ ಏನಿರ್ತಕ್ಕಂಥ ಆಯುರ್ವೇದ ಆಗಿರ್ಬೋದು, ಯುನಾನಿ ಇರ್ಬೋದು ಮತ್ತು ಸಿದ್ಧ ಔಷಧಿಗಳು ಭಾಳ ಶ್ರೇಷ್ಠವಾಗಿರ್ತಕ್ಕಂಥ ಔಷಧಿಗಳು. ಹಿಂದೆ ಏನು ಋಷಿ ಮುನಿಗಳೆಲ್ಲರೂ ಅದನ್ನು ಅಧ್ಯಯನ ಮಾಡಿ ಈ ಔಷಧಿಗಳನ್ನು ಕಂಡು ಹಿಡಿದಾರೆ. ಯಾವ ಔಷಧಿ ಯಾವ ಕೆಲಸಕ್ಕೆ ಬರ್ತೈತೆ ಅಂತ ಭಾಳ ಸನಾತನವಾಗಿರ್ತಕ್ಕಂಥ ಋಷಿಮುನಿಗಳಿಂದ ಏನು ಸುಶ್ರುತ ಮತ್ತು ಭಟ್ಟಾಚಾರ್ಯ ಅಂತ ಮಹಾ ಸ್ವಾಮಿಗಳಿಂದ ಮಹಾ ಆಚಾರ್ಯರಿಂದ ಇದನ್ನೆಲ್ಲ ಕಂಡುಹಿಡಿದಾರೆ. ಏನು ಅದೇ ನಕ್ಷತ್ರದಲ್ಲಿ ಬಿಡಿಸ್ಕೋಬೇಕಂತ ಅವ್ರು ಹೇಳ್ತಾರೆ, ಇಲ್ಲ ಅಂದ್ರೆ ಅದು ಕೆಲಸ ಮಾಡೋದಿಲ್ಲ ಅಂತ. ಫಾರ್ ಎಕ್ಸಾಂಪಲ್, ಬೇವಿನ ಗಿಡ ಇದೆ, ಮೂರು ಸೀಸನ್ನಲ್ಲಿ ಮೂರು ಗುಣಗಳನ್ನು ಹೊಂದಿರ್ತದೆ. ಬೇವಿನ ಎಲೆ ಒಂದು ಕೊಟ್ಟರೆ ಅದು ವಸಂತ ಋತುವಿನಲ್ಲಿ ಒಂದು ಕೊಟ್ಟರೆ ಬೇಸಿಗೆಯಲ್ಲಿ ಬೇವಿನ ಹಣ್ಣು ಭಾಳ ಸಿಹಿ ಇರುತ್ತೆ. ಹೀಗಾಗಿ ಯಾವ್ಯಾವ ನಕ್ಷತ್ರದಲ್ಲಿ ಅವಕ್ಕೆ ಮಾತ್ರ ಅವುಗಳ ಗುಣ ಇರ್ತದೆ ಹೊರತು ನಾವು ಯಾವಾಗ ಬೇಕಾದ್ರೆ ತಂದು ಅದನ್ನು ಅರ್ಕಂದು ಕುಡಿದ್ರೆ ಅದು ಕೆಲಸ ಮಾಡೋದಿಲ್ಲ. ಬಟ್ಟಿ ಅದನ್ನು ಬಟ್ಟಿ ಇಳಿಸ್ಬೇಕು ಅನ್ನೋದು ಶಾಸ್ತ್ರದಲ್ಲಿ ಬರೆದಿದೆ. ಆ ಪ್ರಕಾರ ಮಾಡಿದ್ರೆ ಮಾತ್ರ ಅವು ಔಷಧ ತಯಾರಾಗ್ತದೆ. ಹೆಚ್ಚಾಗಿ ಏನು ಅಲೋಪತಿಕ್ಕಿಂತ ಭಾಳ ಕಾಸ್ಟ್ಲಿ ಇರ್ತಕ್ಕಂಥ ಔಷಧಿಗಳು ಆಯುರ್ವೇದದಲ್ಲಿ ಇದೆ. ಬಲವರ್ಧನ ಔಷಧಿಗಳು ಅಂತಂದರೆ ಬಲ ನೀಡ್ತಕ್ಕಂಥ, ದೇಹದಲ್ಲಿ ಬಲ ವೃದ್ಧಿ ಆಗಲಿಕ್ಕೆ ಏನು ಧಾತುಗಳು, ಈ ಸಪ್ತ ಧಾತುಗಳಲ್ಲಿ ಶುಕ್ರಧಾತು ಎಲ್ಲಿ ತನಕ ಮನುಷ್ಯನಲ್ಲಿ ಉತ್ಪತ್ತಿ ಆಗುತ್ತೋ ಅಲ್ಲಿ ತನಕ ಅವನ ಆಯುಷು ವೃದ್ಧಿ ಆಗ್ತಾ ಇರ್ತದೆ. ಆ ಧಾತು ಕಡಿಮೆ ಆದಂಗೆಲ್ಲ ಅವನಿಗೆ ವೃದ್ಧಾಪ್ಯತೆ ಬರ್ತತೆ ಅನ್ನೋದು ಇದು ಶಾಸ್ತ್ರ. ಹೀಗಾಗಿ ನೀವು ಮೊದಲಿದ್ದನೂ ಔಷಧಿ ಇರ್ಬೋದು ಅಥವಾ ಬಲವರ್ಧನೆ ಔಷಧಿಗಳು ಎಲ್ಲವೂ ಅವುಗಳು ಕೆಲಸಗಳನ್ನು ಮಾಡ್ತಾ ಇದಾವೆ. ಹೀಗಾಗಿ ಅವರೇ ಋಷಿ ಮುನಿಗಳಾಗಿರ್ತಕ್ಕಂಥ ಭಟ್ಟ ಸುಶ್ರುತ ಅವ್ರು ಏನು ಹೇಳಿದಾರೋ ಅದೇ ಪ್ರಕಾರನ ಅವನ್ನ ಪ್ರೊಕ್ಯೂರ್ಮೆಂಟ್ ಮಾಡಿ ಔಷಧ ತಯಾರು ಮಾಡ್ತಾ ಇದ್ದಾರೆ. ನೀವು ಭಾಳ ಲೇಟಾಗಿ ಹೋದ್ರಪ್ಪ ಅಂತಂದ್ರೆ ಇದು ಔಷಧ ಅಷ್ಟು ಜಲ್ದಿ ಒಂದೇ ಗುಳಿಗೆ ಒಂದೇ ಗುಳಿಗೆ ಒಂದೇ ಗಳಿಗೆ ಅಂತಂದು ಹೇಳಿ ನಮ್ಮೂರಿಗೆ ಅಡ್ಡ ಹೆಸರಿದೆ.
ಅದನ್ನ ತಪ್ಪಾಗಿ ಅರ್ಥ, ಕಿಟಕಿ ಒಳಗೆ ಹೊರಗಡೆ ಯಾರ ಬಂದ್ರು ಏನಾಗತ್ತಂತ ಕೇಳ್ತಿದ್ರು. ಆ ಪಾಟಿ ಮೇಲೆ ಅವ್ರ ತಲಿರೋ ಒಂದು ದಿವ್ಯ ಔಷಧಿ ಇದ್ದು ಎರಡು ಗೆರೆ ಹಾಕ್ತಿದ್ರು, ಎರಡು ಮೂರು ನಾಲ್ಕು ಐದು ಹಿಂಗೆ ಗೆರೆ ಹಾಕಿ ಅಲ್ಲೇ ನೆಕ್ಕಿ ಹೋಗ್ಬಿಡ್ಬೇಕು ಅಷ್ಟೇ. ಮತ್ತೆ ಆ ಪಾಟಿ ತೊಳಿತಿದ್ರು, ಅಷ್ಟೊತ್ತಿಗೆ ಗುಣ ಆಗ್ತಿತ್ತು. ಇಲ್ಲ ಅಂದರೆ ಮತ್ತೆ ಅವರಿಗೆ ಈ ಡೆಲಿವರಿ ಕೇಸಸ್ ಡೆಲಿವರಿ ಆಗುವಷ್ಟರ ಮಟ್ಟಿಗೆ ದಿವ್ಯ ಔಷಧಿಗಳಿದ್ದಾವೆ. ಇದು ಏನಂತಂದರೆ ನಾಟಿ ವೈದ್ಯರಿರ್ಬೋದು ಅಥವಾ ವೈದ್ಯರಿರ್ಬೋದು ಅಥವಾ ಇದು ಪ್ರಾಕ್ಟೀಸ್ ಮಾಡೋರು ಎಲ್ಲಿನೂ ಅದನ್ನು ರೆಕಾರ್ಡ್ ಮಾಡಲಾರ್ದಂಗೆ ತಲೆ ತಲಾಂತರ ಬಾಯಿ ಮಾತಲ್ಲಿ ಹೋಗೋದ್ರಿಂದ ಇದಕ್ಕೆ ಒಂದು ಡಾಕ್ಯುಮೆಂಟೇಶನ್ ಇಲ್ಲ. ಅವನ್ನ ಮಾಡಿ ಮಾಡ್ಬೇಕು. ಇತ್ತೀಚೆಗೆ ದೊಡ್ಡ ದೊಡ್ಡ ಕಾಲೇಜಿನಲ್ಲಿ, ನಮ್ಮ ಆಯುರ್ವೇದ ಕಾಲೇಜಿನಲ್ಲಿ ಇರ್ಬೋದು, ಫಾರ್ಮಸಿ ಕಾಲೇಜ್ನಾಗಿದ್ದರೆ ನಿಮ್ಮ ಔಷಧಿಗಳು ತಂದು ಕೊಟ್ಟರೆ ಅದಕ್ಕೆ ಬ್ಯಾಡ್ ಎಫೆಕ್ಟ್ ಏನಿದ್ದಾವೆ ಅಥವಾ ಅವಕ್ಕೇನು ಮಾಡಿದರೆ ಅದು ಕರೆಕ್ಟ್ ಆಗುತ್ತೆ ಅಥವಾ ಪ್ಯಾಟೆಂಟ್ ತಗೊಳ್ಬೇಕಾದ್ರೆ ಏನು ಮಾಡೋಕ್ಕಾಗುತ್ತೆ ಅನ್ನೋದೆಲ್ಲ ಇದ್ರಾಗಿದೆ. ನೀವು ಅಂಥದ್ದು ಮಾಡ್ಕೊಂಡು ಇತ್ತೀಚಿನಲ್ಲಿ ಅದನ್ನು ಪೇಟೆಂಟ್ ಮಾಡ್ಕೊಂಡು ಇವನ್ನ ಹೆಚ್ಚಿನ ಮಟ್ಟ ಸ್ಪ್ರೆಡ್ ಮಾಡಲಿಕ್ಕೆ ಸಾಕಷ್ಟು ಮೀಡಿಯಾಗಳಿದ್ದಾವೆ. ತಾವು ಈ ಇವರೆಲ್ಲ ಒಂದು ಪೇಟೆಂಟ್ ಮಾಡ್ಕೊಂಡು ಸ್ಪ್ರೆಡ್ ಮಾಡೋದ್ರಿಂದ ಒಂದು ಸ್ವಸ್ಥ ಸಮಾಜ ಸಾಧ್ಯತೆ ಇದೆ. ಹೆಚ್ಚು ಹೆಚ್ಚು ಜನ ಅನುಯಾಯಿಗಳಾಗಿ ಈ ಕಂಪ್ನಿ ಉತ್ತರೋತ್ತರವಾಗಿ ಪರಮ ಪೂಜ್ಯರು ಉದ್ಘಾಟನೆ ಮಾಡಿದರೆ ಬೆಳೀಲಿ ಅಂತ ಆಶಿಸಿ ನನಗೆ ಅವಕಾಶ ಕೊಟ್ಟದಕ್ಕೆ ಎಲ್ಲರಿಗೂ ಒಂದ್ಸಲ ನಾಲ್ಕು ಮಾತು ಮುಗಿಸೋದು.
ಭಾಗ್ಯ ಚಿಕಿತ್ಸೆಗಿಂತ ರೋಗ ತಡೆಗಟ್ಟುವುದು ಉತ್ತಮ ಅಂತೇಳಿ ಸುಭಿಕ್ಷ ಆರೋಗ್ಯ ಕಣಜದ ಜೊತೆಗೆ ಐವೆಲ್ ಆಯುರ್ವೇದ ಔಷಧಿ ಕೇಂದ್ರ ಉದ್ಘಾಟನೆಯ ಅತಿಥಿಯಾಗಿ ಅನಿರೀಕ್ಷಿತವಾಗಿ ಅತಿಥಿಯಾಗಿ ಆಗಮಿಸಿದ ತೆಗ್ಗಿನ ಮಠದ ಕಾರ್ಯದರ್ಶಿಗಳಾದ ಯರಮತಿ ಚಂದ್ರಶೇಖರಯ್ಯನವರೇ, ನಿವೃತ್ತ ಇಂಜಿನಿಯರ್ ಆದ ವೀರಣ್ಣನವರೇ, ಶ್ರೀ ದೊಡ್ಡಬಸವೇಶ್ವರ ಸೇವಾ ಸಮಿತಿಯ ಅಧ್ಯಕ್ಷರಾದ ಸದೋಜಾತಯ್ಯನವರೇ, ಶ್ರೀ ದೊಡ್ಡಬಸವೇಶ್ವರ ಸೇವಾ ಸಮಿತಿಯ ಸದಸ್ಯರಾದ ಡಾಕ್ಟರ್ ಜಮಣ್ಣ ಯಲಗಚ್ಚನವರೇ, ಶ್ರೀ ದೊಡ್ಡಬಸವೇಶ್ವರ ಸೇವಾ ಸಮಿತಿ ಬ್ಯಾಂಕಿನ ಅಧ್ಯಕ್ಷರಾದ ಸನ್ಮಾನ್ಯ ವೆಂಕಣ್ಣನವರೇ, ಆಗಮಿಸಿದ ಎಲ್ಲ ಧರ್ಮ ಬಾಂಧವರೇ, ಪತ್ರಿಕಾ ಮಾಧ್ಯಮದವರೇ, ಭೀಮಣ್ಣ ಹೊರಪೇಟೆಯವರನ್ನು ಮೊದಲು ಮಾಡಿ ನಮ್ಮ ವೈದ್ಯ ಬಳಗ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿ. ಅನಿರೀಕ್ಷಿತವಾಗಿ ನಮ್ಮ ತೆಗ್ಗಿನ ಮಠದ ಕಾರ್ಯದರ್ಶಿಗಳಾದ ಚಂದ್ರಶೇಖರನವರು ಕಾರ್ಯನಿಮಿತ್ತ ಬಂದು ಒಳ್ಳೆ ಇಟ್ಕೊಂಡು ಯಾವ್ಯಾವ ಔಷಧಿ ಗುಣ ಏನೈತಿ ಅಂತ ತಿಳ್ಕೊಂಡು ಅದನ್ನ ಹೆಂಗೆ ಸಂಸ್ಕರಣ ಮಾಡಬೇಕು ಅನ್ನೋದನ್ನು ಭಾಳ ಅದ್ಭುತವಾಗಿ ಸಂಕ್ಷಿಪ್ತವಾಗಿ ಭಾಳ ಚಂದ ಹೇಳಿದ್ರು. ಯಾಕಂದ್ರೆ ಅವರು ಆಯುರ್ವೇದ ಕಾಲೇಜ್ ಸಂಸ್ಥಾಪಕರು, ಹಂಗಾಗಿ ಅದ್ರದ್ದು ಎರಡು ಆಯುರ್ವೇದ ಕಾಲೇಜ್ ಸಂಸ್ಥಾಪಕರು ಇರೋದ್ರಿಂದ ಆ ಅನುಭವ ಇರೋದ್ರಿಂದ ಆಯುರ್ವೇದ ಔಷಧಿಯನ್ನು ಹೆಂಗೆ ತಯಾರು ಮಾಡ್ಬೇಕಂತೇಳಿ ನಾವು ತಯಾರು ಮಾಡೋದ್ರೊಳಗೆ ನಾವು ಫೇಲ್ಯೂರ್ ಆಗ್ತೀವಿ ಒಂದು ಕಡೆ. ಇನ್ನೊಂದು ಕಡೆ ಒಬ್ಬ ಒಳ್ಳೆಯ ಗಿಡಮೂಲಿಕೆ ವೈದ್ಯರು ಇರ್ತಾರೆ. ಆ ವೈದ್ಯರು ತಮ್ಮ ವಿದ್ವತ್ತನ್ನು ಮಕ್ಳಿಗೆ ಕಲಿಸ್ಕೊಡ್ಬೇಕಂತಾರೆ. ಮಕ್ಳು ಕಲಿಯೋ ಕಲಿಯೋದಿರದೇ ಇರತಕ್ಕಂಥ ಒಂದು ಸಂದಿಗ್ಧ ಪರಿಸ್ಥಿತಿ ಒಳಗೆ ಆ ವಿದ್ಯೆ ಅಲ್ಲಿ ನಶಿಸ್ತತೆ. ಇನ್ನೊಂದು ಕಡೆ ಮಕ್ಳಿಗೆ ಕಲಿಬೇಕಂತ ಇರ್ತೈತೆ, ತಂದೆಗೆ ಕಲಿಸ್ಬಾರ್ದು ಅನ್ನೋ ಇರುತ್ತೆ, ಅಲ್ಲಿ ಆ ವಿದ್ಯೆ ನಶಿಸ್ತತೆ. ಹಾಗಾಗಿ ಆಯುರ್ವೇದ ನಮ್ಮ ವೇದ ಕಾಲದಿಂದ ಬಂದಿರೋದು. ಅದು ಸರಿಯಾದ ಬಳಕೆ ಇಲ್ಲದೆ ನಾವೆಲ್ಲ ಆಯುರ್ವೇದಕ್ಕೆ ಹೆಚ್ಚು ಆದ್ಯತೆ ಕೊಡ್ಲಾರ್ದಂಗೆ ಅಲೋಪತಿ ಮತ್ತು ಹೋಮಿಯೋಪತಿ ಇವನ್ನ ಮಾಡ್ತೀವಿ. ಹಾಗಾಗಿ ನಮ್ಮ ಮಂಜುನಾಥ್ ವೈದ್ಯರು ಅವರು ವೃತ್ತಿಯಲ್ಲಿ ವೈದ್ಯರಿದ್ದುಕೊಂಡು ನಿವೃತ್ತಿ ಹೊಂದಿಕೊಂಡು ಅವರು ತಮಗಾದ ಅನುಭವಗಳನ್ನು ಜನಸಾಮಾನ್ಯರಿಗೆ ಆಗದೇ ಇರ್ತಕ್ಕಂಥ ಒಂದು ವ್ಯವಸ್ಥೆ ಒಳಗೆ ಏನಾದರೂ ಒಂದು ಸಾಧನೆ ಮಾಡಿ ಆಯುರ್ವೇದ ಔಷಧಿ ಸಂಸ್ಕರಣಾ ಕೇಂದ್ರವನ್ನು ಮಾಡ್ಬೇಕಂತೇಳಿ ಐವೆಲ್ ಆಯುರ್ವೇದ ಔಷಧಿ ಕೇಂದ್ರವನ್ನು ಸ್ಥಾಪನೆ ಮಾಡಿ ಆ ಕೇಂದ್ರದ ಒಂದು ಶಾಖೆಯನ್ನು ನಮ್ಮ ಈ ಸುಭಿಕ್ಷ ಆರೋಗ್ಯ ಕಾಲೇಜಿಯೊಳಗೆ ಇವತ್ತು ಪ್ರಾರಂಭ ಮಾಡ್ಯಾರ. ಜೊತೆಗೆ ನಮ್ಮೆಲ್ಲ ವೈದ್ಯರು ಇಷ್ಟೊತ್ತನ ಸಾಕಷ್ಟು ಜನ, ನಾಲ್ಕೈದು ಜನ ವೈದ್ಯರು, ಆಯುರ್ವೇದ ವೈದ್ಯರು ಚೆನ್ನಾಗಿ ಅವರ ಅಭಿಪ್ರಾಯವನ್ನು ತಿಳಿಸ್ಯಾರ. ನಾವು ಎಲ್ಲಿ ಎಡತೀವಿ ಅಂತಂದ್ರೆ ಅದು ಹೇಳ್ತಾರೆ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ನಮ್ಮ ಜೀವನ ಶೈಲಿ ಹೆಂಗಿರ್ಬೇಕು? ಇವತ್ತು ಯೋಗಕ್ಕೆ ಭಾಳ ಆದ್ಯತೆ ಕೊಟ್ಟರು. ಯಾಕಂದ್ರೆ ಪತಂಜಲಿ ಮಹರ್ಷಿ ಯೋಗವನ್ನು ಜಗತ್ತಿಗೆ ಕೊಟ್ಟ ಕೀರ್ತಿ ಅವ್ರಿಗೆ ಸಲ್ತತೆ. ಆದ್ರೆ ಆ ಯೋಗದ ಅವಶ್ಯಕತೆ ಯಾಕೆ ಹೆಚ್ಚೈತೆ ಅಂದ್ರೆ ನಾವೆಲ್ಲ ಆಲಸ್ಯಗಳಾಗಿವಿ. ಮೊದಲೆಲ್ಲ ನಮ್ಮ ನಮ್ಮ ಕೆಲಸಗಳನ್ನ ನಾವೇ ಮಾಡ್ಕೊಳ್ತಿದ್ವಿ. ನಮ್ಮ ಹಳ್ಳಿ ಗಾಡಿನೊಳಗೆ ನಮ್ಮ ರೈತರು ಎದ್ದ ಕೂಡಲೇ ಅವರು ಸಗಣಿ ಕಸ ಹೊಡೆದು ತೋಟಕ್ಕೆ ಹಾಕಿ ಅಲ್ಲೇ ಶೌಚಾಚಮನ ಎಲ್ಲ ಮುಗಿಸ್ಕೊಂಡು ಬರೋರು. ಅದ್ರ ಜೊತೆಗೆ ಯೋಗಾಸನ ಆಗೋದು, ಎಕ್ಸಸೈಸ್ ಆಗೋದು, ಎಲ್ಲ ಎಲ್ಲ ಆಸನಗಳು ಆಗವು. ಆದ್ರೆ ಈಗ ನಮ್ಮ ಕೆಲಸ ನಾವು ಯಾರು ಮಾಡ ಮಾಡ್ಕೊಳ್ತಾ ಇಲ್ಲ, ಆಲಸ್ಯಗಳಾಗ್ತದೆ. ಹಾಗಾಗಿ ಅನಿವಾರ್ಯ ಯೋಗ ಅವಶ್ಯಕತೆ ಐತೆ. ಹಾಗಾಗಿ ಯೋಗನೂ ಭಾಳ ಪ್ರಚಲಿತ ಆಗೈತೆ. ಆ ಯೋಗಕ್ಕೆ ನಮ್ಮ ಮೋದಿಜಿಯವರು ವಿಶ್ವಗುರು ಆಗಲಿಕ್ಕೆ ಜಗತ್ತಿನ ಎಲ್ಲ ದೇಶದವರು ಇವತ್ತು ಯೋಗವನ್ನು ಸಾಧನೆ ಮಾಡಿ ಆರೋಗ್ಯವಂತರಾಗ್ತಕ್ಕಂಥ ಒಂದು ವಾತಾವರಣಕ್ಕೆ ನಾವೆಲ್ಲ ಬಂದೀವಿ. ಹಾಗಾಗಿ ಸಾಕಷ್ಟು ವಿಷಯಗಳು ಇಲ್ಲಿ ತನಕ ಸುದೀರ್ಘವಾಗಿ ಚರ್ಚೆ ಆಗ್ಯವು. ಆಯುರ್ವೇದ ಒಂದು ಒಳ್ಳೆ ಔಷಧಿ. ಇದು ಅಪಾಯಕಾರಿ ಆಗದೇ ಇರತಕ್ಕಂಥ, ಸೈಡ್ ಎಫೆಕ್ಟ್ ಆಗದೇ ಇರತಕ್ಕಂಥ ಔಷಧಿ ಆಯುರ್ವೇದ ಇರೋದ್ರಿಂದ ಅದಕ್ಕೆ ಬಲ್ಲಿದ ವೈದ್ಯನ ಸಂಪರ್ಕ ಮಾಡಿ ಯಾವ ಔಷಧಿ ಯಾವ ಕಾಯಿಲೆಗೆ ತಗೋಬೇಕು ಅಂತೇಳಿ ವೈದ್ಯರಿಂದ ಸಲಹೆ ತಗೊಂಡು ಮತ್ತು ನಮ್ಮ ಚಂದ್ರಶೇಖರನ್ ಹೇಳಿದ ಒಳ್ಳೆ ಸಂಸ್ಕರಣದಿಂದ ಮಾಡಿದ ಔಷಧಿ ಆದ್ರೆ
ನಾವು ಆಯುರ್ವೇದದೊಳಗೆ ಹೇಳ್ತೀವಿ ರಾಮಬಾಣ ಅಂತೇಳಿ. ರಾಮಬಾಣ ಅಂತಂದ್ರೆ ಒಂದು ಸಲ ಬಿಟ್ಟು ಬಾಣ ಮತ್ತೆ ವಾಪಸ್ ತೊಗೊಳಕ್ಕೆ ಬರಂಗಿಲ್ಲ. ಹೇಗೋ ಆಯುರ್ವೇದದೊಳಗೆ ಒಂದು ಸಲ ನಿಗದಿ ಮಾಡಿದೆ ಅಂದ್ರೆ ಅದು ಕಾಯಿಲೆ ಗುಣಮುಖ ಆಗಲಿಕ್ಕೆ ನೂರು ಪ್ರತಿಶತ ಸಾಧ್ಯ ಆಗ್ತದೆ. ಅಂಥ ಒಂದು ಆಯುರ್ವೇದ ಶಾಖೆಯನ್ನು ಇವತ್ತು ನಮ್ಮ ಮಂಜುನಾಥ್ ವೈದ್ಯರ ಸಹಯೋಗದಲ್ಲಿ ನಮ್ಮೆಲ್ಲ ಬ್ಯಾಂಕಿನ ಸಿಬ್ಬಂದಿಯವರು, ನಮ್ಮ ಬ್ಯಾಂಕಿನ ಅಧ್ಯಕ್ಷರು, ನಮ್ಮ ಸೇವಾ ಸಮಿತಿಯ ವೈದ್ಯರು ಒಳ್ಳೆಯ ವಿಷಯಗಳನ್ನು ಹಂಚ್ಕೊಂಡ್ರು. ಹಾಗಾಗಿ ಅವರ ಮಾರ್ಗದರ್ಶನ ನಿರಂತರವಾಗಿರಲಿ. ಒಂದಿಷ್ಟು ಏನೇನೋ ಉಪಯೋಗಗಳನ್ನು ಆಗ್ತಕ್ಕಂಥ ಒಂದು ಔಷಧಿಗಳನ್ನು, ಆ ಔಷಧಿ ಜೊತೆಗೆ ಒಂದಿಷ್ಟು ಸದಸ್ಯತ್ವ ತಗೊಂಡು ಸದಸ್ಯತ್ವದಿಂದ ಮತ್ತೊಂದಿಷ್ಟು ಕಡಿಮೆ ದರದೊಳಗೆ ಔಷಧಿ ಲಭ್ಯ ಆಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಮ್ಮ ವೆಲ್ I Ayurveda ಅವರ ಸಂಸ್ಥೆಯವ್ರು ಮಾಡ್ಯಾರ. ಆ ಸಂಸ್ಥೆಯ ಉಪಯೋಗಗಳನ್ನು ನಾವೆಲ್ಲ ಪಡ್ಕೊಂಡು ಆರೋಗ್ಯವಂತ ಭಾರತವನ್ನು ಕಟ್ಟಲಿಕ್ಕೆ ನಾವೆಲ್ಲರೂ ತಯಾರಾಗೋಣ ಅಂತೇಳಿ ನನ್ನ ಮಾತು ವಿರಾಮ.
ಮಕ್ಕಳಿಗೆ.
ಅಲ್ಲೇ ಅಲ್ಲೇ.
ಊರಿಗೆ
ಜಾತಕ ಕಡೆ.
ಟೈಟ್ ಆಗಲಿ. ಇದೆ ಇದೆ ಸಕ್ಕರೆ ಆಹಾರ ಪದಾರ್ಥ
ಸರಿಯಾಗಿ ಹೇಳಿ.
<laughs>
ನನಗೇನು.